ಹೋಗ್ಲಿ ಬಿಡ ಅರ್ಷಿಯಾ. ನಮ್ಮ ಅರ್ಷಿಯಾ ಹಾತ್ಲಿ ರೀ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲ ರೀ, ಒಂದು ಅಡುಗೆ ಸ್ಟಾರ್ಟ್ ಆತ್ರಿ. ಆಕಿನ ಸ್ವಲ್ಪ ಚಹಾ ಕುಡಿದ್ಲ. ಥಂಡಿ ಅಲ್ರಿ, ಶೆಟ್ರ್ ಅಂತ ಬಿಚ್ಚಲೇ ಇಲ್ಲ. ಥಂಡಿಗೆ ನಾವೆಷ್ಟು ಮುದ್ದೆ ಮುದ್ದೆ ಕುಂದಿರ್ತೀವಿ ಅಷ್ಟು ಥಂಡಿ ಬರತ್ರಿ. ಇದು ಮೈಕೈ ಬಿಚ್ಚಿ ಓಡಾಡಿದ್ವಿ ಅಂತ ಹೇಳಿದ್ರೆ ಥಂಡಿ ಹತ್ತಂಗಿಲ್ಲ. ಥಂಡಿ ಭಾಳ ಬಿಟ್ಟೈತಿ. ಥಂಡಿ ಭಾಳ ಐತಿ. ಅನ್ ಭಾಳ ಐತನ. ಉದುರಾಗೈತಲ್ಲ ಅರ್ಶಿ, ಉದುರು ಮಾಡಿ ನನ್ನ. ಹ್ಞೂ, ಭಾಳ ಉದುರಾಗೈತೆ.
ಬಿಸಿ ಬಿಸಿ ಇದ್ದಾಗ ಅಷ್ಟೇ ಚಲೋ ಅದು.
ಹೌದು ಹೌದು.
ತನಗಾದ ತಿನ್ನಾಕ.
ಒಗ್ಗರಣೆ ಪಗ್ಗರಣೆ ಏನಾರ ಹಾಕಿಬಿಡು. ಇಲ್ಲ, ಇದು ಅದ ನೋಡು, ತತ್ತಿದ ನೋಡು. ಎಗ್ ರೈಸ್ ಮಾಡು ಹಾಸಿಪ್ನ ಹೊತ್ತು ಮೋಟ ಅದನ್ನ ಅಂತ ನಾವು ಎಗ್ ರೈಸ್ ಮಾಡಿಟ್ಟೆ ಅಂದ್ರೆ ನೀನು.
ಇವಾಗ ಇಲ್ಲಿ ಒಂದು ಸ್ವಲ್ಪ ರೈಸ್ ಉಳ್ದಿತ್ತಲ್ರಿ, ಅದು ಎಗ್ ರೈಸ್ ಮಾಡಿಬಿಡ್ತೀನಿ. ಎಲ್ಲರೂ ಅದನ್ನು ತಿಂತಾರೆ. ಸ್ವಲ್ಪ ಅನ್ನಕ್ಕೆ ಒಂದು ಇಟ್ಬಿಡ್ತೇವೆ ಮಮ್ಮಿ. ಪಲ್ಯ ಅದು ಮಾಡ್ಬೇಕು.
ಅಲ್ಲೇ ಚೌಳಿಕಾಯಿ ನೋಡು.
ಸೋಸಿರೆ?
ಹ್ಞೂ, ಸೋಸಿಟ್ಟಿ ನೋಡಿ ಚೌಳಿಕಾಯಿ.
ಹ್ಞೂ ಹ್ಞೂ
ಹುರಿದು ಸ್ವಲ್ಪ ಒಣ ಕೊಬ್ಬರಿ ತುರಿದು ಹಾಕಿ, ಒಣ ಖಾರ ಹಾಕಿ ಮಾಡ್ಬಿಡು, ಚಲೋ ಆಕೈತಿ.
ಒಣ ಕೊಬ್ಬರಿ?
ಒಣ ಕೊಬ್ಬರಿ ಐತಿ ಅದ್ರಾಗ, ಅದನ್ನ ತುರಿದು ಹಾಕೊಂಡಿಟ್ಟು ಸ್ವಲ್ಪ ಹಾಕು, ಸಾಕು.
ಆಯಿತು.
ಟೇಸ್ಟ್ ಆಗುತ್ತೆ.
ಇವಾಗ ಅವರು ಮಾರ್ಕೆಟಿಗೆ ಹೋಗ್ಬೇಕ್ರಿ.
ಮಾರ್ಕೆಟ್ಗೆ ಹೋಗ್ಬರ್ತೀವಿ ನಾವು. ಹೋಗಿ ಬಂದ ನಂತರ ತೋರಿಸ್ತೀನಿ ನಾವೇನು ತೊಗೊಂಡ್ವಿ ಏನಿಲ್ಲ ಅಂತ ಹೇಳಂದ್ರಿ. ಇಲ್ಲಿ ನೋಡ್ರಿಪ್ಪ, ನಾವು ಮಾರ್ಕೆಟ್ಗೆ ಹೋಗಕತ್ತೀವಿ. ಆರಿಫ ಒಂದು ಎಗ್ ರೈಸ್ ರೆಡಿ ಆಗತ್ತೆ. ಹೋಗಿ ಬರಲ್ಲ ರೀಪ ನಾನು? ಹಾಂ, ಏನು ಮಾಡಿ ಒಲ್ವಾ? ನಾನು ಬಂದು ತಿಂದಿ ತೊಯ್ ಒಲ್ ಬೆಳಗ್ಗೆ ಎದ್ದು. ಆಯ್ತು, ಹೋಗಿ ಬರಲ್ಲ ನಂದು.
ಇಲ್ಲಿ ಇವಾಗ ಚೌಳಿಕಾಯಿ ಪಲ್ಯ ಮಾಡತ್ತೀನಿ ರೀ ನಾನು. ಹಾಗಾಗಿ ಚೌಳಿಕಾಯಿ ಹುರ್ಕೊಳತ್ತೀನಿ. ಇಲ್ಲೇ ಅನ್ನ ಮಾಡಕ್ಕಿಟ್ಟೇನಿ ರೀ. ರೈಸ್ ಒಂದು ಆತು ಅಂತ ಹೇಳಿದ್ರೆ ಸಾರು ಐತ್ರಿ, ಮೀನು ಸಾರು, ತತ್ತಿ ಸಾರು ಅದೆಲ್ಲ ಐತಿ. ಇವಾಗ ಚೌಳಿಕಾಯಿ ಪಲ್ಯ ಒಂದು ಮಾಡಿಬಿಟ್ರೆ ಅಡುಗೆ ಎಲ್ಲ ರೆಡಿ ಆಕೈತ್ರಿ. ಆಮೇಲೆ ಸ್ವಲ್ಪ ಭಾಂಡೆ ಒಂದು ತಿಕ್ಬಿಟ್ರೆ ಚಲೋ ಆಕೈತ್ರಿಪ್ಪ. ನಾನು ತಿಕ್ಬೇಕಲ್ರಿ. ನಮ್ಮ ವರ್ಷನೂ ಸ್ಕೂಲಿಗೆ ಹೋಗ್ಯಾಳ್ರಿ ಇವತ್ತು, ಸೋಮವಾರ ಅಲ್ಲ. ಇಲ್ಲಿ ನೋಡ್ರಿ, ಇವಾಗ ಚೌಳಿಕಾಯಿ ಪಲ್ಯ ಮಾಡತ್ತೀನಿ. ಗುರಲ್ ಪುಡಿ ಇಲ್ಲ ಅಂತಂದ್ರೆ ಸ್ವಲ್ಪ ಕೊಬ್ಬರಿ ತುರಿದು ಹಾಕೊಂಡು ಒಣ ಖಾರ ಹಾಕೊಂಡ್ಬಿಡ್ರಿ, ಅಂದ್ರೆ ಟೇಸ್ಟ್ ಸೂಪರ್ ಆಕೈತಿ. ನೀವು ಹಸಿ ಖಾರ ಹಾಕಿದೀಪ್ಪ ಅಂತಂದ್ರೆ ಇದು ಗುರಲ್ ಪುಡಿ ಬೇಕರಿ. ಹಂಗಾಗಿ ನಾನು ಇಲ್ಲಿ ಒಣ ಖಾರ ಹಾಕಿ ಸ್ವಲ್ಪ ಕೊಬ್ಬರಿ ತುರಿದು ಬಿಟ್ಟೇನಿ ರೀ, ಒಣ ಕೊಬ್ಬರಿ. ಆಮೇಲೆ ನಮ್ಮ ಆಸಿಪಲ್ಲಿ ಎಗ್ ರೈಸ್ ತಿನ್ನಕ್ಕೆ ಬಂದಾನ. ಎಗ್ ರೈಸ್ ತಿನ್ಪ, ಅದ ಮಾಡಿಟ್ಬಿಟ್ಟೇನಿ.
ಹಗರ್ಕ.
ಬಂದ್ರೆ ಮಮ್ಮಿ?
ಹಾಂ, ಹೋಗಿ ಬಂದಿ ನೋಡಮ್ಮ.
ಹ್ಞೂ.
ಸೀರೆ ನೋಡಿ.
ಮತ್ತು ನೀವು ಕಲೆಕ್ಷನ್ ರೀ.
ಹ್ಞೂ, ನೀವು ಕಲೆಕ್ಷನ್ ಸಾರಿ ಬಂದು ನೋಡುವ ಮತ್ತೆ ನಾವು.
ಚಂದ ಚಂದ ಅದಾವಲ್ಲ ಈ ಸಲ.
ಚಂದ ಅದಾವ.
ಹ್ಞೂ, ಎಲ್ಲರೂ ಅದ ನೋಡ್ತಿರ್ತಾರೆ, ಯಾವಾಗ ತರ್ತಾರೆ ಇವ್ರು ನ್ಯೂ ಕಲೆಕ್ಷನ್, ಯಾವಾಗ ತರ್ತಾರೆ ನ್ಯೂ ಕಲೆಕ್ಷನ್.
ತಗೊಂಬಂದಿ ನೋಡ್ರಿಪ್ಪ ನೀವು ಕಲೆಕ್ಷನ್ ರೀ. ಮಸ್ತ್ ಅದ ನೋಡ್ರಿ ಸಾಡಿ. ಅದೇ ಇವು ನೋಡಿ, ಕಲರ್ ಹೆಂಗದೇವು.
ಹ್ಞೂ.
ಬರ್ರಿ ಅದು.
ಇದು ನೋಡು, ಇವು ನೋಡು, ಬೆಲ್ಲದ ಕಲರ್.
ಚಂದ ಅದ ನೋಡು.
ಅಮ್ಮ ಮಕ್ಕೊಂಡ್ರಲ್ರಿ ನೀವು. ಇದು ನೋಡಿಲ್ಲ ರೀ ಕಲರ್.
ಸೂಪರ್ ಐತಿ ನೋಡು. ಹೆವಿನೂ ಅದ ಅನ್ಸಾತೈತಿ. ಕೈಯಾಗನ ಹೆವಿ ಅನ್ಸಾತೈತಿ ನೋಡಾಕನ.
ಇದು ನೋಡಿ, ಬ್ಲೌಸ್ ನೋಡಿದ್ರಿ.
ಚಂದ ಐತಿ.
ನಾನು ಸ್ವಲ್ಪ ಎಗ್ ರೈಸ್ ಮಾಡಿದ್ಲಲ್ರಿ ಈಕಿ ಬೆಳಿಗ್ಗೆ, ತಿಂದಿಲ್ಲ, ಅದನ್ನ ತಿಂದೆ, ಚಹಾ ಕುಡಿದೆ. ಚಹಾ ಕುಡಿಲ್ಲ ಅಂತ ತಿಂದಷ್ಟು ಸುಮ್ಮನೆ. ಅಮ್ಮ ಚಹಾ ಕುಡಿದ್ರಿ. ಅಮ್ಮ ಹೇಳ ಮೌಂಡ್ ಹೇಳ್ರಿ ನೀವು ಊಟ ಮಾಡೋ ಅಂತ ಹೇಳ್ರಿ. ಆರಿಪ್ಪ, ದಾದಿಮ್ಮ ಊಟ ಕೊಡೋಗಿ ಬಂದಿಟ್ಟ. ಇದು ನೋಡ್ರಿ, ಇದು ಎಷ್ಟು ಐತ್ರಿ ಕಲರ್ ನೋಡ್ರಿ. ಹಸಿರ್ದು ಇದನ್ನು ಕೊಟ್ಟಿರೋದು ಬಾರ್ಡ್ರ್, ಹಸಿರು ಬ್ಲೌಸ್ ಬಂದಿರತ್ತಿ. ಅಷ್ಟು ಚಂದ ಐತಿ ನೋಡ್ರಿ ಸಾರಿ ಇದು. ಅದ್ರೊಳಗೆ ಅದ ಡಿಸೈನ್ ಒಳಗೆ ಎಷ್ಟು ಈ ಥರ ಇದೊಂದು ಕಲರ್ ಐತ್ರಿ. ಇದೊಂದು ಕೇಳಿದ್ರಂತ. ಮತ್ತು ಇದು ನೀಲಿದ್ರಿ, ಇದು ಒಂದು ಐತ್ರಿ ಇಂಥದ್ರೊಳಗೆ. ಮತ್ತು ಅದ್ರೊಳಗನ ಇದು ಸ್ಟೋನ್ ಇಲ್ಲ ರೀ ಈ ಸೀರೆ. ಇದು ಒಂದು ಐತ್ರಿ. ಇದು ಹಸಿರ್ದ ಇದು ಬಂದೈತ್ರಿ. ಮತ್ತು ಇವಂತೂ ಎಲ್ಲ ಇದ್ರ ರೀ ಇವು. ನಾವು ಫಸ್ಟಿಂದ ನೀವು ನಮ್ಮ ಮಾರಾಕತ್ತೀವಲ್ರಿ ಆ ಸೀರೆನ ರೀ ಅವು ಎಲ್ಲ ಅಷ್ಟು ರೀ. ಅದೇ ರೀ. ಇದು ಕಲರ್ ನೋಡ್ರಿ, ಇದು ಹೆಂಗೈತಿ, ಬೆಲ್ಲದ ಕಲರ್ ಅಂತಾರಲ್ರಿ ಅಂಥವು ಮಸ್ತ್ ಅದ ರೀ. ಇವು ಒಂದಿಷ್ಟು ಈ ಸಲ ಹೊಸ್ದಾಗಿ ಅಂತ ಹೇಳಿದ್ರೆ ಇವು ಬಂದ ನೋಡ್ರಿ. ಇವು ಭಾಳ ಚಂದ ಬಂದ ನೋಡ್ರಿ ಇವು ಸಾರಿ. ಇವು ಆತ್ರಿ, ಇಲ್ಲದಲ್ರಿ ಇವು. ಇದು ಸಕ್ಕು ಮಿನಿ ಕಿಚನ್ ಒಳಗೆ ನಾವೆಲ್ಲ ಪ್ರತಿಯೊಂದು ಸಾರಿನೂ ಬಿಚ್ಚಿ ಎಲ್ಲ ತೋರಿಸಿದ್ದದ ನೋಡ್ರಿ. ಆ ರೀ, ಇದು ಎಷ್ಟು ಕಾಣತೈತೆ ನೋಡ್ರಿ ಇದು. ಇದು ಮಸ್ತ್ ಕಾಣತೈತೆ ನೋಡಿ ಇದು. ಇದ್ರೊಳಗೆ ಬ್ಲೌಸು ಇಂಥದ ಬಂದಿರ್ಬೇಕು ರೀ. ಮತ್ತು ಇಂಥದ ಬಂದಿರೈತೆ ರೀ. ದಡಿ ಅಂತವ ಬ್ಲೌಸ್ ಇಟ್ಟಿರ್ತಾರಲ್ರಿ. ಐತೆ ನೋಡ್ರಿ, ಇಲ್ಲೈತೆ ನೋಡ್ರಿ ಬ್ಲೌಸ್. ವಾವ್, ಹೆಂಗೈತೆ ನೋಡ್ರಿ ಸಾರಿ ಇದು. ಇಲ್ಲಿ ನೋಡ್ರಿ ಕೆಲಸ ನಮ್ದು. ಅಯ್ಯೋ, ಇದು ಟೈಮ್ ನಿಂತ್ಕೊಂಬಿಟ್ಟೈತಾರಿಪ್ಪ. 5 ಗಂಟೆ ಆತನ. ಬಂದಾಗಿದ್ದ ಮಧ್ಯಾಹ್ನ ಬಂದಾಗಿದ್ದನ ನಾವು ಇಲ್ಲೇ ಕೂತ್ಕೊಂಡ್ಬಿಟ್ಟಿರಿ. ಎದ್ದಿಲ್ಲ ನಾಲ್ಕು ಈ ಜಾಗ ಬಿಟ್ಟು. ಬೇರೆ ಸೀರೆ ಬಿಚ್ಚೋದು ತೋರಿಸೋದು ಇದಾಕೈತಿ. ಇದು ಎಷ್ಟು ಐತೆ ಕಲರ್?
ಮಸ್ತ್ ಐತಿ.
ಮಸ್ತ್ ಐತಿ ನಾವು ಕಲರ್ ಇದು. ಇಂಥ ಕಲರ್ನೊಳಗೆ ಎರಡು ತೊಗೊಂಬಂದ್ವಿ ನೋಡ್ರಿ, ಭಾರಿ ಐತಿ.
ಕೇಳ್ಯಾರ ಒಬ್ರಿಗೆ.
ಕೇಳ್ಯಾರನ ಈಗ ಒಬ್ರು. ಹಾಂ, ಮತ್ತೆ ಪ್ಯಾಕ್ ಮಾಡಿ ಮಾಡಿ ಇಡಾಕತ್ತೀವಿ ರೀ ಸರಿ ಎಲ್ಲ. ಅದೇ ರೀ, ಈಗ ಅಷ್ಟು ಸೀರೆ ಹೋಗ್ಯಾವ. ಈಗ ರೀ ಅಡ್ರೆಸ್ ಬಿಡ್ತಾಳ್ರಿ ನನಗೆ, ಅಡ್ರೆಸ್ ಬರೆಯೋದು ಆಕಿ ಪ್ಯಾಕ್ ಮಾಡ್ತಾಳ್ರಿ. ಅದು ಹಾಕದೈತಿ. ಈಗ ಒಂದು 6 ಗಂಟೆ ಮಟ್ಟ ಎಷ್ಟು ಹಾಕೋ ಅಷ್ಟು ಇದು ಮಾಡಿ ಕೊರಿಯರ್ ಹಾಕಿ ಬಂದ್ಬಿಡೋಣ. ಈಗ ಹೋದಿಲ್ಲ. ಈಗ ನೋಡ್ರಿ ಆರಿಪ ನಾನು ಕುಡಿ ಹೋಗಕತ್ತೀವಿ. ಟೈಮ್ ಭಾಳ ಆತಲ್ಲ ಆಗಲೇ. ಅದೇನು ಬಂದ್ ಆಗಿರಂಗಿಲ್ಲ ರೀ ಅವ್ರು. ನಾವು ಬರ್ತೀವಿ ಅಂತ ಹೇಳಿದ್ರೆ ಪಾಪ ನಿಂತ್ಕೊಂಡಿರ್ತಾರೆ ಅವ್ರು, ಬಂದ್ ಮಾಡಂಗಿಲ್ಲ. ನೋಡ್ರಿ ಅಲ್ಲಿ ಲೈಟ್ ಹತ್ತಿದ್ರು ಬೀದಿಲೇನ ಆಯ್ತು ರೀ. ಅಲ್ಲಂತೂ ಫುಲ್ಲು ಗದ್ಲ ರೀ ಅದು, ಮೇನ್ ರೋಡ್ ರೀ ಅದು. ಅದನ್ನು ದಾಟ್ಬೇಕಂದ್ರೆ 7:11 ಅಲ್ಲಿ.
ಹೋಗಿ ಬಂದು ಟೈಮ್ ಕರೆಕ್ಟ್ ಮಾಡಿದೆ ಬಂದು ಟೈಮ್ ಚಲ ಹಾಕಿದೇನ ಇತ್ತನ?
ಚಲ್ ಅದ್ರೊಳಗೆ.
ಹ್ಞೂ ಹ್ಞೂ ಈಗ ಚಹಾ ತೊಗೊಂಡು ಹೋಗ್ಬೇಕ್ರಿ. ನಾನು ಇಬ್ಬರು ಕೈ ಬಿಚ್ಚಂಗಿಲ್ಲ ರೀ. ಅಮ್ಮ ಚಹಾ ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ರೀ. ಅರ್ಶಿಯ ಇದು ಓದಾಕತ್ತಾಳ್ರಿ, ಕುರಾನ್ ಓದಾತಾಳ್ರಿ. ನಮಾಜ್ ಮಾಡಿ ಹೋಗಿ ಬರ್ತಾರಿಪ್ಪ. ನಾನು ಚಹಾ ಕೊಟ್ಟು ಬಂದ್ಬಿಟ್ಟೆ ಅಮ್ಮಾಗ. ಇಲ್ಲಿ ನಾನು ಚಹಾ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದು ಹೊಂಟಿದ್ದೆ ರೀ. ಮತ್ತು ನಮ್ಮ ಸಬ್ಸ್ಕ್ರೈಬರ್ ಅವರು <laughs> ವಿಡಿಯೋ ನೋಡ್ತಾರಂತ್ರಿ. ಇವತ್ತು ಸಾರಿ ನೋಡಿ ಬಂದಾರ ಈಗ ಅವ್ರ ಮನೆಗೆ ತೊಗೊಂಡು ಹೋದ್ರಾಯ್ತು ಅಂತ ಹೇಳಂದು ಅವ್ರಿಗೆ ತೋರ್ಸಾಕತ್ತಿದ್ವಿ ನೋಡ್ರಿ ನಾವಿಲ್ಲಿ. ಇವು ನೋಡ್ರಿ, ಹೊಸ್ದಾಗಿ ಹಾಕ್ಸಿನಲ್ಲ ಆ ಥರದ್ರೊಳಗೆ ಇವು. ಹೆಂಗೈತ್ರಿ ಇದು ಕ್ವಾಲಿಟಿ? ನೀವು ಕೈ ಹಿಡ್ದಿರಲ್ರಿ ಈಗ?
ಭಾಳ ಮಸ್ತ್ ಐತ್ರಿ, ಸೂಪರ್ ಐತಿ, ಕಲರ್ ಭಾಳ ಚಂದ ಅದ.
ಹಾಂ ರೀ, ಅಂಥದ್ರೊಳಗೆ ಇದು ಮಾಡತ್ತಾರ ನೋಡ್ರಿ ಅವ್ರು. ಅವು ಅಂತ ಎಷ್ಟು ಚಂದ ಅದ ಅಂತ ಹೇಳಕತ್ತಾರ ನೋಡ್ರಿ ಅವು ಸೀರೆ ಇವು ರೀ.
ಅದು ಚಂದ ಐತಿ ನೋಡ್ರಿ. ಎಷ್ಟ್ ಚಂದ ಅದ.
ಹಾಂ,
ಕಾಂಬಿನೇಷನ್ ಸೂಪರ್ ಅದ ರೀ.
ಸೂಪರ್ ಅದಾವ ರೀ.
ಇದೊಂದು ಹಾಕಿ.
ಹ್ಞೂ, ಇದು ಒಂದು ಅದು ಒಂದು ನೋಡಾಕತ್ತಾರ ಈಗ ಅವ್ರು. ಹ್ಞೂ, ಇದೊಂದು ಅದೊಂದು ಚಂದ ಅದಾವ ರೀ ಸೀರೆ. ತೊಗೊಂಡ್ರೆ ನಿಮ್ಗೆ ಇದಾಗಿರ್ಬೇಕು ಹಂಗದ.
ಹ್ಮ್,
ಹ್ಞೂ, ಅಲ್ಲೊಂದು ಐತೆ ನೋಡ್ರಿ ಕಲರ್, ಇದು ಬದ್ನಿಕಾಯಿ ಕಲರ್ ಆ ಸೀರೆ.
ಹೌದು, ಚಂದ ಅದ.
ಇವು ಮೆತ್ತಗದ ನೋಡ್ರಿ ಇವು.
ಹೌದ್ರಿ, ಸಾಫ್ಟ್ ಅದಾವ್ರಿ.
ಹ್ಞೂ, ಗೋಲ್ಡನ್ ಕಲರ್.
ಯಾವ ಹಂಗ ಬಿರುಸ ಉಬ್ಬ ನಿಂದಂತಾವ್ ಯಾವ ಅಲ್ರಿ.
ಇಲ್ಲ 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 ರೀ.
ಇದು ಚಂದ ಐತಿ ನೋಡಿ. ಹ್ಮ್.
ಪರ್ಪಲ್ ಕಲರು, ಬೈಗನ್ ಕಲರ್ ಅಂತಾರೆ ಅದಕ್ಕೆ, ಬದ್ನಿಕಾಯಿ ಕಲರ್ ಅದು. ಈಗ ನೋಡಿದ್ರಲ್ಲ ನೀವು ಈ ಕಲರ್ ಅದ ನೋಡ್ರಿ ಅದ್ರಾಗ ಅಂತ ಕೇಳಿದಿಲ್ರಿ, ಅದ್ರೊಳಗೆ ನೋಡ್ರಿ ಅದು.
ಹಾ ರೀ. ಹಾ, ಇಲ್ಲ ಐತಿ.
ಹಾಂ, ಇದು ಯೆಲ್ಲೋ ಕಲರ್ ನೋಡಿದ್ರಲ್ಲ ನೀವು?
ಈ ಸೀರೆ ನೋಡಿ ಯಾವ ನೋಡಕ್ ಮನ್ಸಾಗವಲ್ದು.
<laughs> ನೀಲಿ ಕಲರ್ ಸೀರೆ ನೋಡಿ.
ಇದು ಎಷ್ಟ್ ಚಂದ ಐತಿ ನೋಡಿ, ಇದು ಕಾಂಬಿನೇಷನ್ ಭಾಳ ಚಂದ ಐತಿ.
ಕಲರ್ ಕಾಂಬಿನೇಷನ್ ಭಾಳ ಚಂದ ಐತಿ.
ಇವೆಲ್ಲ ಸೇಮ್ ನೋಡ್ರಿ ಅದು.
ಫಿಶಿಂದ ವಾಸನೆ ಬರಾಕತ್ತದ.
ಮೀನದ್ದು ಮತ್ತು ಮೀನಾ ಮಾರಪ್ಪ ನಾವು.
ಫಿಶ್ ವಾಸನೆ ಬರತ್ತದ ಮಮ್ಮಿ ಅನ್ನಕತ್ತಾಳ.
ಚಂದ ಐತಿ ನೋಡ್ ಕಲರ್.
ಇದು ಮೈಸೂರ್ ಸಿಲ್ಕ್ ಟೈಪ್ ಐತಿ ನೋಡವ್ ಇದು.
ಮೈಸೂರು ಸಿಲ್ಕಲ್ಲಿ ಹೋಗ್ರಿ ಇದು.
ಮೈಸೂರು ಸಿಲ್ಕ್ ಇದಲ್ರಿ.
ಅಲ್ಲ, ಹಂಗೈತಿ ಸ್ವಲ್ಪ ಇದು.
ಅರಿಬಿ ಸ್ವಲ್ಪ ಹಂಗೈತೆ ಈ ಸರಗ್ರಿ.
ಹ್ಮ್, ಚಂದ ಐತಿ ನೋಡ್. ಆದ್ರ ಪಿಂಕ್ ಜಗ್ಗಾಗ್ಯಾವ ಬಿಡವಿ.
ಎಲ್ಲ ಪಿಂಕ್ ಪಿಂಕ್ ಪಿಂಕ್.
ಪಿಂಕ್
ನಂದು ಫೇವ್ರೇಟ್ ಕಲರ್ ಅದು ಪಿಂಕ್.
ಪಿಂಕ್ ಬರೀ ಅವ ಪಿಂಕ್ ಆಗ್ಯಾವ. ಮೊನ್ನೆನ ಚಲೋ ಸಿಕ್ಕು ಇವ್ರ ಕಡೆ ಸೀರೆವೆ.
ಚಲೋ ಇದ್ವಲ್ರಿ?
ಚಂದ ಅದಾವ್ರಿ.
ಹಾಂ <laughs> ನೋಡ್ರಿ.
ನಾವು ನೋಡೇ ಬಂದೆ ರೀ.
ಹಾಂ,
ಅವ್ನ್ ತೋರ್ಸಿದಿರಿ ಈಕಿಗೆ, ಅವತ್ತ ಹೋಗುಣ ಅಂದ್ರಿ ಈಕಿ.
ಹ್ಞೂ ಹ್ಞೂ ಹ್ಞೂ.
ಈಗ ಹಬ್ಬಕ್ಕೆ ಹಾಕಿಸ್ತೇನೆ ಅಂದಾರ ತಡಿ, ಅವ್ರ ಕರೆ ಖಾಲಿ ಆಗ್ಯಾವ ಅಂತಂದು ಹೇಳಿ ಇವಾಗ ಕರ್ಕೊಂಡ್ ಬಂದ.
ಸಾಕು ತಗೋತಿರ್ತೇವೆ.
ತೊಗೊಂಬಿಡು ನೀನ, ಬೇರೆ ನೋಡು.
ನೋಡ್ತಾ
ಇಲ್ಲಿ ನೋಡ್ರಿ, ನಾನು ಅಂಗಡಿ ಬಂದಿದ್ದೆ ರೀ. ಚಾ ಕೊಟ್ಟೆ ಅಮ್ಮಗ, ಚಾ ಕುಡಿದ್ರೆ ತರಕಾರಿ ತೊಗೊಂಡು ಮನೆಗೆ ಹೋಗಕತ್ತೆ ನೋಡ್ರಿ ನಾನು. ನೋಡ್ರಿ ಪಲ್ಲಿ ಇದು ತರಕಾರಿ ತೊಗೊಂಡು ನೋಡ್ರಿ, ಪಾಲಕ್ ರೀ, ಮೆಂತ್ಯ ರೀ, ಕರಿಬೇವಿನ ಸೊಪ್ಪು, ಬದ್ನಿಕಾಯಿ, ಟೊಮೆಟೊ ಹಣ್ಣು, ದೊಣ್ಣ ಮೆಣಸಿನ್ಕಾಯಿ, ಮೂಲಂಗಿ, ಮೆಣಸಿನ್ಕಾಯಿ ಮತ್ತು ಇದು ರೀ ಇವು ಗುಳ್ಗಾಯಿ ಅಂತಾರಲ್ಲ ಸೌತೆಕಾಯಿ. ಬೇಳೆ ಹಾಕಕತ್ತೇನವ ನೀನೀಗ?
ಹಾಂ,
ಪಾಲಕದ ಐತೆ ನೋಡಿ, ಹಾಕ್ತಿದ್ರೆ ಹಾಕಿ ಸ್ವಲ್ಪ.
ಬೇಡ, ಬದ್ನಿಕಾಯಿ ಹಾಕಿ.
ಹಾಕಿ ಬದ್ನಿಕಾಯಿ ಹಾಕಿ ಅಂತ್ರಿಕಿ ಪಾಲಕ್ ಹಾಕಂದ್ರ ಚಲೋ ಮಾಡಿದಳು.
ಅರ್ಶಿ ಏನು ಇಳವಲ್ಲ ನಮ್ಮ ಮೇಲೆ ಕುಂತಕಿ?
ಫೋನ್ ಇದು ಟಿವಿನೂ ಕುಂತಾಳ, ಓದ್ಕೊ ಹೇಳಂತಂದ್ರೆ ಹೇಳವಲ್ಲು.
ಹೌದಾ?
ನನಗೆ ಗೊತ್ತೇ ತಗೋ ಅಂತ. ಇವಾಗೆಲ್ಲ ನೋಡ್ರಿ, ನಾನು ಬ್ಯಾಳಿಗೆ ಇದು ಮಾಡಕ್ಕಿಟ್ಟೀನಿ. ಯಾಕಪ್ಪ ಅಂತಂದ್ರೆ ಅಲ್ಲಿ ಮಮ್ಮಿ ಮೆಂತ್ಯ ಪಲ್ಯ ಸೋಸತ್ತಾರ ರೀ, ಮೆಂತ್ಯ ಸೋಸಾತಾರ.
ಸೋಸಿದೆ ನೋಡ್ ಮೊದ್ಲು.
ಸೋಸಿದ್ಯಾ? ಅದು ಪಲ್ಯ ಮಾಡ್ಬೇಕಲ್ಲ ರೀ. ಬದ್ನಿಕಾಯಿ ಮಾಡ್ಬೇಕಂದ್ರೆ ಗುರೋಳ್ ಪುಡಿ ಇಲ್ಲ ರೀ.
ನಾಳೆ ತೊಗೊಂಬರ್ತೀನಿ ತಗೋಬ ಇಲ್ಲ ಆಮೇಲೆ.
ಹಾಂ.
ಅಮ್ಮನ ಕರೆಕ್ ಹೋದ ತೊಗೊಂಬರ್ತೀನಿ ಅಂತ ನೆನಪಾಗ್ಲಿಲ್ಲ ನನಗವು.
ಆಯ್ತು ತಗೋ, ನಾಳೆ ಮಾಡೋಣ ತಗೋ.
ಹಸೆ ಖಾರಿಲ್ಲ ಅನ್ನೋದಿಲ್ಲ.
ಹಸೆ ಖಾರ ಇಲ್ಲ.
ಅದಕ್ಕೆ ತುಂಬ ಸೋಸಕತ್ತಾರೆ. ರೊಟ್ಟಿ ಮಾಡಿ ಹಸೆ ಖಾರ ಹಾಕ್ಬಿಡೋದು.
ಹ್ಞೂ, ನಾನು ಸಾರಿಗೆ ಅದೆಲ್ಲ ಇದು ಮಾಡಿಟ್ಟೀನಿ ರೀ. ಅರ್ಷ ಸ್ವಲ್ಪ ಓದ್ಕೊಬಾರ್ದ ನೋಡಲ್ಲ ಮಮ್ಮಿ, ಬರೀ ಟಿವಿ ನೋಡೋದು, ಟಿವಿ ನೋಡು, ಟಿವಿ ನೋಡು, ಟಿವಿ ನೋಡೋದು. ಹಾಂ.
ನೋಡಕತ್ತಾಳ.
ಹ್ಞೂ.
ನೋಡ್ತಾರೆ ನೋಡಕ್ಕೆ ನಾಗಲಿದ್ದಾನೆ ಹಾಕತ್ತೀನಿ ವಾಂಡ ಹಚ್ಚಕತ್ತಾಳ ನನ್ಗೆ ಈಕಿ.
ಅದು ಐಸ್ ಕ್ರೀಮ್ಗೂ ಹಂಗೆ ಜಗಳ ಮಾಡಿದ್ಲು.
ಐಸ್ ಕ್ರೀಮ್, ಒಂದು ಐಸ್ ಕ್ರೀಮ್ ಈಕಿಗೆ ತೊಗೊಂಬಂದು ಕೊಟ್ಟಾಡ್ರಿಪ್ಪ ನನಗೆ. ಅದು ಹಾಳೆ ಬಿದ್ದೈತಿ, ಅದಕ್ಕೆ ಹಂಗೆ ಒದ್ರಾಕತ್ಲಕ್ಕಿ ಬಂದು ಬಾಡ್ಸಿ ಹಿಡ್ದಾನಿಲ್ಲ.
ಇಲ್ಲ.
ಹಿಡ್ದಿಲ್ಲ.
ಟಿವಿನ ನೋಡತ್ತ.
ಬ್ಯಾಗ್ ಕೂತು ನಾವು.
ಹ್ಞೂ, ಕುದಿಯಾತಾವ. ಇಲ್ಲಿ ಬ್ಯಾಳಿ ಕುದೀತು ಅಂತ ಹೇಳಿದ್ರೆ ನಾನು ಸಾರಿಗೆ ಹಾಕ್ಬಿಡ್ತೇನೆ. ಇವು ಚೆನ್ನಾಗಿ ಬ್ಯಾಳೆ ಅಲ್ರಿ, ಜಲ್ದಿ ಕುದ್ಬಿಡ್ತಾವೆ ಇವು. ಅಯ್ಯೋಯ್ಯೋ, ನಮ್ಮ ಮಮ್ಮಿ ಏನ್ರಿಪ್ಪ ಅರ್ಚೆ ಹೊಡ್ಯಾತಾಳೇನ? ಅಯ್ಯೋಯ್ಯೋ. ಏ ಮಮ್ಮಿ, ಓದ್ಕೊಂತಾಳ ಬಿಡು.
ಮತ್ತೆ ನಂಗೆ ಸರಕ ಅಂತ ಹೊಡಕಿ ಮತ್ತೆ ಸರಿನಾ ಅಂತಾಳ.
ಓದ್ಕೊಂತಾಳ ಬಿಡು, ಓದ್ಕೊಂತಾಳ.
ಉಟ್ ಉಟ್ ಮೊಪ್ಪರ ಉಟ್ ಕರ್ಕೊಂಡು ಮತ್ತಿಚೆ ಆ ಟಿವಿ ಹೋಗಿ ಕೊಟ್ಕೊಂಡ್ ಬಿಡ್ತಾರೆ ಅದು.
ಕೊಟ್ಟು ಬಂದ್ಬಿಡು. ಯಾರ್ಸ ಹೇಳ ನಿನ್ ಸಮ ಮತ್ತೆ ಟಿವಿನೂ ಹೋಗಿಗೀತ.
ಒಂದು ತಾಸು ಏನ ರಾತ್ರಿ ಮಕ್ಕನ ಮುಂದೆ ಏನೋ ಒಂದ್ ಅರ್ಧ ತಾಸು ನೋಡಿ ಮಕ್ಕಂತಾರ ಅಂತ ಹೇಳಿ ತಗೊಂಬಂದ ಅದನ್ನ ಈ ನಮ್ನಿ ಎಲ್ಲ ಬಿಟ್ಟು ಬಾಯಾಗಿರೋದು.
ನಗದಾಳಕಿ.
ಭೂಮಿಕ್ಯಾವ.
ಹೊಡಿ ಹೊಡಿ ಯಾರ್ ಹೊಡಿ.
ಭೂಮಿಕ್ಯಾವ.
ಮತ್ತೆ ಹೊಡಿಗಿರ್ತೀವ.
ನೋಡಕ್ಕೆ ಕಶಿಸ್ ಅಂತದ್ ಭೂಮಿ ಬಾಳ ಇದ್ದ ಹೇಳ ಮತ್ತ ಮ್ಯಾಗಾರ ಅನ್ಸುವ ತಲೆ ಕಟ್ಸ್ಬಿಡರ್ಶಿ ಉಟ್ಟು ಉಪ್ಪರಟ್ಟು ಎಲ್ಲಿ ಬಿತ್ಲಿ ಅದು?
ಏನ್ ಮಾಡತ್ತಿ ಮಮ್ಮಿ ನೀ?
ಮೇಕೆದ್ದೆ ಮೇಕೆದ್ದೆ.
ಅಕ್ಕಿಗಿಂತ ಮೊದಲು ನೀನ ನಗದ್ದಿ ಅಳಾತ್ಲಾ?
ಹೊಲಸು ಬಾಜು ಯಾಕೋ ಅಂತ.
ಹೊಡಿಬೇಡ ಬಿಡು.
ಓದ್ಕೋಬೇಕಮ್ಮ ಈಗ. ಅಲ್ಲಿ ಮೀಟಿಂಗ್ ಹೋಗಿಲ್ಲ ನಾನು ಮನೆ ಸಲ ಏನು ಹೇಳ್ತಾರ ಅಂತಡಿ ಅಂತ ಅಂದ್ರೆ ಏನು ಹೇಳಂಗಿಲ್ಲ ಬಿಡು, ಇರ್ಲಿ, ಯಾವ್ದಿಲ್ಲ ಓದ್ಕೋಬೇಕಿಲ್ಲ. ಆದ್ರೂ ಮೊನ್ನೆ ಇದಕ್ಕೆ ಹೋದ ನಾನು ಹಿಂದಿ ಸರಿ ಕೇಳಿ ಬಂದೆ ನಾನು. ಆಕೆ ಓದ್ಕೋಬೇಕ್ರಿ, ಆಕೆ ಇನ್ನೂ ಜಾಸ್ತಿ ಓದ್ಕೋಬೇಕಂತ ಹೇಳಿ ಅವ್ರು. ಐತಿ ಇಲ್ಲ, ಈಕಿಗೆ ಏನು ಇದು ಮಾಡಕೈತಿ ಮಾಡಿದ ಒಂದಿನ ಬಾಂಡೆ ತಿಕ್ಕೋದೊಂದು ಮಾಡ್ತಾವಳ ಆಕೆ ಅಷ್ಟ. ಓದ್ಕ್ಯಾರ ಬರ್ಕೋರ, ಓದ್ಕ್ಯಾರ ಬರ್ಕೊ, ಮತ್ತೇನು ಹೇಳಂಗಿಲ್ಲ ನಾವು ಆಕಿಗೆ. ಅಷ್ಟು ಮಾಡಂಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಮಾತಾಡ್ದಾರ ವಾಂಡ್ ಹಚ್ಕೊಂಡಿದ್ರ ತಾ ಮತ್ತೆ ಮತ್ ನೋಡಿ ನಿಕ್ಕಲ್ ಹ್ಯಾಸಿ ಅಂತ.
ಓದ್ಕೊಂತಾಳ ಬಾ, ಓದ್ಕೊಂತಾಳ.
ಮಕ್ಕ ನೋಡಲಾಗಿದ್ಲಕ್ಕಿದ
ನಮ್ಮ ವರ್ಷ ಆತ್ಲ ರೀ.
ನೋಡಿಲ್ಲಿ. ಅಯ್ಯ, ನಿನ್ ಓದ್ಕೆ ಅಂದ್ರೆ ಅಳು ಬರಕಾಯ್ತಿ ನಿನಗ. ಓದ್ಕ್ಯಾರ ಬರ್ಕೋರ್ವ ಅಂತಂದ್ ಹೇಳಿದ್ರ.
ಆತ್ಲಾ?
ಅಳಕತ್ಲ. ಕಣ್ಣೀರೇನ್ ಬ್ರೋ ಮೇಲೆ ಇರ್ತಾವ ಆಕಿಗೆ.
ನನಗ್ ಬರಲ್ಲಲ್ಲ ಹಂಗ.
ಕಣ್ಣೀರೇನ್ ಮೇಲೆ ಅವು. ಈಗ ಅವ್ರ ಅಪ್ಪ ಮೇಲೆ ಇಷ್ಟು ಉದ್ದ ಹೇಳ್ತೋಡಿ ಈಗ ಅವನ.
ಅಳಾತ್ಲ ನೀಕಿ ಕರೆಗುನು. ಓದ್ಕೋಬೇಕು ಅರ್ಷಿಯಾ. ಓಯ್, ಹೋಗ್ಲಿ ಬಿಡ ಅರ್ಷಿಯಾ ಅಂತ.
ಆಕೆ ನನ್ನ ಮಂಡಿ ಎಷ್ಟಿದ್ದಾಳ ನಾನ್ ರೀ ಅವ್ರ ಹೋಗು ನಾನು.
ನೀನೆ.
ಆಕೆ ಹೇಳ ಮಟ್ ನಾ ಟಿವಿ ಹಚ್ಚಂಗಿಲ್ಲ ಅಂತ ನಾ ಟಿವಿ ಮುಂದೆ ಹಾಕ್ಬಿಟ್ಟು ನಿನಗೆ. ಆಕೆ ಟಿವಿ ನೋಡಕ್ಕೆ ಅಂತ ಆಕೆ ಹೇಳಕತ್ತಾಯ ನನಗ.
ಇರ್ಲಿ ಬಿಡುವ, ಓದ್ಕೊಂತಾಳ ಬಾ. ನಮಗೆಲ್ಲ ಜಗ್ಗ್ಯದ ಒಳಗ, ನಮಗೆ ತಪ್ಪಿದ್ದಲ್ಲ ಅದು. ಓದ್ಕೊಂತಾಳ ಬಾ. ಸ್ವಲ್ಪ ಟ್ರಿಪ್ಗೆ ಹೋಗ್ಯಾರಂತ ಅವ್ರ ಮನ್ಯಾಗು.
ಯಾ.
ಮಮ್ಮಿ, ನನಗೂ ಹೊಡೆದ್ ಬಿಡು ನೀ ಒಂದ್ ಎರಡು. ಹೊಡಿ ಬಾ, ಹೊಡಿ ಬಾ ಇಲ್ಲಿ.
ನೋಡಕ್ಕಿದ
ಯಾರೇನ್ ಅರ್ಷ ಅದ?
ಮಂಜೂರ ಆತನಕ್ಕೆ ಗೋಬಿ ಮಂಚೂರಿ.
ಹೊಡೆದ ತಿಂದಿದ್ದಕ್ಕ ಗೋಬಿ ಮಂಚೂರಿಯಾ?
ಗೋಬಿ ಮಂಚೂರಿ ಅಂತ.
ಹ್ಮ್.
ಖುಷಿ ಆತನ್ವಾ? ಗೋಬಿ ಮಂಚೂರಿ ಬೇಕಾ? ಗೋಬಿ ಮಂಚೂರಿ, ಗೋಬಿ ಮಂಚೂರಿ ಬೇಕಾ? ಗೋಬಿ ಮಂಚೂರಿ ಪಾರ್ಸಲ್ ಮಾಡ್ಕೇಸ್ ಬರ್ಲ ಅಂತಾರ ಅವ್ರ.
ಹ್ಮ್.
ನಾನು ಹೊಡ್ಯಾಕತ್ತಾರ ಇವ್ರ ಅಂತ ಹೇಳ್ತಾಳ. ಹೊಡ್ಯಾಕತ್ತೀನಂತ್ರಿ ನಾನು ಅವ್ರ ಅಪ್ಪಗೆ ಹೇಳ್ತಾಳ್ರಿ. ಅವ್ರ ಎದಕ್ ಫೋನ್ ಹಚ್ಚಿದ್ರಿ ಈಗ ನಡಕ?
ಅದು ಆನ್ಲೈನ್ಗೆ.
ಹಾ ಹೌದು, ತಗತ್ತಮ್ಮ ಅದು ಆನ್ಲೈನ್.
ಹ್ಮ್.
ಅದಕ್ಕೆ ಫೋನ್ ಹಚ್ಚಿದ್ರ ಈಗ ಅವ್ರು.
ಹ್ಮ್.
ಇನ್ನೀ ಆಕಿ ಕೈ ಯಾಕೆ ಕೊಡಕ್ ಹೋಯ್ತಿ ಈಗ ಅದನ್ನ?
ಏನ?
ಫೋನ್ ಆಕಿ ಕೈ ಯಾಕೆ ಕೊಡಕ್ ಹೋಯ್ತಿ ನೀನು?
ನಾ ಹಂಗ ಆದಾಳ ಅಂತ ಕೊಟ್ಟೆ. ಅದು ಗೋಬಿ ಮಂಚೂರಿ ಹಾಕಿತ ನನಗೇನು ಗೊತ್ತಿತ್ತು? ಇಲ್ಲಂದ್ರೆ ಕೊಡ್ತಿದ್ದಿಲ್ಲ ನಾನು.
ಶಾನೆ ಮಗಳು ಶಾನೆ ತಂದಿ ತಗೋರಿ ಇಬ್ರು. ಆನ್ಲೈನ್ ಹೋಗೋದು ಲೇಟ್ ಆಕೈತನ ಈಗ ಅದು.
8:30 ಹಂಗೆ ಹಾಕೈತೆ. 8:30 ಹಂಗೆ ಹಾಕಿದೆ ಅಂತ ಬರ್ತೇನೆ ಜಲ್ದಿ.
ಹೋಗಿ ಬರ್ತೀಯ? ನಾನು ರೊಟ್ಟಿ ಮಾಡ್ತೀನಿ ನೋಡಂಗಾದ್ರ.
ಅದೇ ಬರ್ಲಿ ಅಂತ ಜಲ್ದಿ ಬಂದ್ಬಿಡ್ತೀನಿ, ಇಲ್ಲಾಂದ್ರೆ ಹಾಕಿ ಬರ್ತೇನೆ.
ಹ್ಞೂ, ಮೈ ಒಳಗೆ ಹೊಡಿಸ್ಕೊಂತ ಬರ್ತಾ ನೋಡಿ ಈಗ ಅಕ್ಕಿನ.
ನಾಳೀಗ.
ಹಾಂ, ಮತ್ತು ಅಲ್ಲೇ ಅದಾರ ಅವ್ರಪ್ಪ. ಓದ್ ಕೆಲವೊಂದು ಶಾಲ್ ರಜೆ ಐತಾನ ಈಗ ಅವ್ರದ್ದು 2 ದಿನ ರಜೆ ಐತೆ.
ಹಾಂ, ರಜೆ ಐತಿ.
ಮತ್ತು ಅದನ್ನಾರ ಹೇಳ್ಬೇಕಲ್ಲ, ಅದು ಹಂಗೆ ಸುಮ್ಮ ಪಾಯಸ ಸುಮ್ಮ.
2 ದಿನ ಸುಟ್ಟಿ ಐತಿ, ಪ್ರವಾಸಕ್ಕೆ ಹೋಗ್ಯಾರ.
ಹೌದನ?
ನಾವು ಹೋಗೊಂಬರ್ರಿ ಪ್ರವಾಸಕ್ಕೆ.
ಫೋನ್ ಹಚ್ಚಿರ ಮತ್ತೆ ನಿಮ್ಮಪ್ಪ ಇಲ್ಲಿ.
ಮತ್ತೆ.
ಇಲ್ಲಿ ನೋಡ್ರಿ, ನಾನು ಈಗ ರೊಟ್ಟಿ ಮಾಡ್ಬೇಕ್ರಿ. ಮೆಂತ್ಯ ಸೊಪ್ಪು ಇದು ಮಾಡಿದ್ನ ಸೊಸಿದ್ನಲ್ರಿ, ಅದು ನೀರು ಹಾಕಿಟ್ಟಿನಿ. ಫೋನ್ ಹಚ್ಚಿದ್ರಿ ಮತ್ತೀಗ ನಮ್ಮ ನೀರು ಹೋಗ್ಯಾರ ಎರಡು ಮಕ್ಕಳು ಅಲ್ಲೇ ಹತ್ಕೊಂತಾರ ಹೋಗ್ಯಾ ಅಂದ್ರಿಕಿ ಬೇಕತ್ರ ಯಾಕೆ ಹೊಡಿದಿಕ್ಕೀಗ ಅಂತೇಳಂದು. ಮತ್ತು ಅದು ಈಗ ಹೊಸ್ದಾಗಿ ಇದಾಗೈತ್ರಿಪ್ಪ, ಅದು ಏನದು ಎಗ್ ರೈಸ್ ಅಂಗಡಿ ಆಗೈತ್ರಿ ಈಗೆಲ್ಲ ಆನ್ಲೈನ್ ಬಾಜುನ ಈ ಕಡೆನ ರೀ. ಅವ್ರೇನೋ ವಿಡಿಯೋ ತೊಗೋಬೇಕಾಯ್ತು ಅಂತಂದ್ರಂತ್ರಿಪ್ಪ, ಏನೋ ಸುಳ್ಳು ಐತೋ ಕರೆ ಐತೆ ನಮ್ಮ ಮನೆಯವ್ರು ಹೇಳಿದ್ರಿ. ಅದಕ್ಕೆ ಅರ್ಶಿನ ಕಳ್ಸ್ರಿಪ್ಪ, ಫೋನ್ ಕೊಟ್ಟು ಕಳಿಸ್ತೀನಿ, ಆರಿಪ್ಪ ತೊಗೊಂತಾಳ ತೊಗೋರಲ್ಲಿ ಅಂತ ಹೇಳಿದ್ದೀನಿ ರೀ. ಏನು ಮಾಡ್ತಾರೆ ಗೊತ್ತಿಲ್ಲ. ಆಕಿ ನೀನ ಬರ್ಬೇಕು ಮಾತಾಡ್ರಿ ಯಾರಿಪ್ಪ ರೀ. ನಾನು ನೋಡಿದ್ರಿ ಇಲ್ಲಿ ಅಡುಗೆ ಮಾಡೋದು ಬಿಟ್ಟು ಹೋದ್ರಿ ಇಬ್ರು. ಆಕೆ ಈಗ ಹೊಡ್ಯೋದ ಬೇಕಾಗಿತ್ತು ರೀ ಅರ್ಶಿಯಾಗ ರೀ. ಕುತ್ಕೊಂಡ್ರಿ ಆಕಿ ಈಗ ಸುಮ್ಮ. ಬಂದ್ರಿ ಅರ್ಶಿಯ ತೊಗೊಂಡು. ಏನಂದ್ರ ಹಬ್ಬ?
ಏನಿಲ್ಲ.
ಹ್ಞೂ, ನನಗೆ ಕೊಡಂಗಿಲ್ಲ ಅಂತ್ರಿ. ನಿನಗೆ ಯಾಕೆ ಕೊಟ್ಟು ಹೊಡೆದಿ ನೀನು ಅನ್ನಕತ್ತಾಳ್ರಿ ನಂಗೆ. ನನಗೆ ಬೇಡ ಬೇಡ ಹೋಗಂತ ಹೇಳಿದ್ರಿ. ಹೊಡೆದ ಬದ್ಲಿ ನೀನ ತಿನ್ನು ಅಂತ ಹೇಳೀನಿ. ಏನು ತೊಗೊಂಬಂದಿ?
ಗೋಬಿ ನೂಡಲ್ಸ್.
ಅವ್ರದ್ದು ಇದು ವಿಡಿಯೋ ತೆಗಿಬೇಕಂತಲ್ಲ ಅಮ್ಮ.
ಹೋಗ.
ತೊಗೊಂಡು ಹೋಗಿಡಿ ಫೋನ್, ಆಪ ತೆಗಿತಾ ಅಲ್ಲಿ.
ನಾವಲ್ಲ.
ತಿಂದು ಹೋಗಿ ತಿಂದು. ಅವ್ರು ಈಗ ಹೊಸ್ತಾಯ ಪಾಪ ಅಂಗಡಿ ಮಾಡ್ಯಾರ ಅವ್ರು. ಇದು ಏನ್ ಇದು ಕ್ಯಾಬೇಜಿಂದ.
ಓ ಅಮ್ಮ, ಓ ಅಮ್ಮ.
ಆರಿಪ್ಪ ಅಮ್ಮ ಬೇಯಕತ್ತಾರ ಅರ್ಶಿನ ಹೊಡೆದಕ್ಕೆ.
ಎದಕ್ಕ ಹೇಳು? ಗೋಬಿ ತಿಂದಿ, ಗೋಬಿ ತಿಂದಿದಿ.
ಹಾಂ, ಗೋಬಿ ತಿಂದ ಆಮೇಲೆ ಅಂತ ಹೇಳಿ ಮತ್ತು ಅದಕ್ಕೊಂದು ಇಟ್ಟು ಬೇಸ್ಕಿಂತೀನಿ.
ಅದಂತೇನೆ.
ಹಾಂ, ಸುಮ್ಮನೆ ಹೊರಗೆ ಬಂದಿವ ಹೋಗಿ ಬಿಡತ್ತಾಗಂತೆ ಅಂತ. ಹಾಂ, ತಲೆ ಹಾಪ್ ಮಾಡ್ತಾವೆ ಬಿಡ್ರಿ ಮಕ್ಳು ಎಲ್ಲಾರ ಬೇಜಾರ.
ಅವರು ದಾದಿ ಬೈತಾರ, ಯಾರ ಹೊಡ್ಯಾತ್ರ ಬಿಡ್ರಿ ಬಿ, ಬಿಡ್ರಿ ಬಿ, ತಾ ಬೈಬೇಕಾರೆ ಸುಮ್ ಕುಂದಿರ್ಬೇಕು.
ಹ್ಞೂ, ಹೊಳ ಮಾಡ.
ಬಿಡ್ರಿ ಅವ್ವ, ನೀವೇನು ಹೊಡಿತೀರಿ, ನಮ್ ಕರ್ರ ಚುರುಕ್ ಆಕೈತಿ, ನಮ್ಗೆ ಸಂಗಟ ಆಕೈತಿ, ನೀ ಹೊಡಿಬ್ಯಾಡ ನೋಡುವ, ನಾ ಹೇಳ್ತೇನೆ ನಿನಗ ಅಂತ ಹೇಳ್ತಾರ.
ಹಾಂ ಹಾಂ, ನನ್ನ ಕಳ್ಳಾಗ ಸಂಕಟ ಹೇಳ್ತೈತಿ. ಹ್ಞೂ ಅಂತಾರ.
ದಾದಿ ಡೈಲಾಗ್ ಇದು.
ಹ್ಞೂ, ನಾವು ಹೊಳ ಮಳ ಬೇದಲ್ರಿ, ಒಮ್ಮೆ ಮಿಕ್ಕರ್ಸ್ಬಿಡ್ತೀನಿ ರೀ ನಾನು. ತಗದ್ ನಿನಗೆ ಯಾವ ಬಿದ್ದು ಲಾಸ್ಟ್ ಟೈಮ್
ಲಾಸ್ಟ್ 2 ವರ್ಷದ ಹಿಂದಿಗ.
ಬಿದ್ದನ?
ಈಗ ಬೈಸ್ಕೊಂಡೇನಿ, ಹೊಡಸ್ಕೊಂಡಿಲ್ಲ.
ಹಾಂ, ಬೇಗಳಂಕ್ರಿ ಏನ್ಬಿಟ್ರೆ ಹಂಗೆ ಇರೋದೇ ಇರೋದ ಒಟ್ಟು ಮಾಮೂಲಿ ರೀ ಅವು.
ಅವು 2 ದಿನ ಇರ್ತಾವು, 2 ದಿನ 2 ನಿಮಿಷ ಇರ್ತಾವ, ಮತ್ತೆ ಹೊಕ್ಕಾವು ಬೈದ್ರ.
ಹ್ಞೂ, ನಿಮ್ಮ ಅಪ್ಪು.